ಸ್ಯಾನಿಟರಿ ಪ್ಯಾಡ್ ಮೇಲೆ ರಾಹುಲ್ ಗಾಂಧಿ ಫೋಟೋ ಕಾಣಿಸ್ಕೊಳ್ತಾ ಇದೆ. ನಕಲಿ ಫೋಟೋವನ್ನ ಸೃಷ್ಟಿ ಮಾಡಿ ಕೃತ್ಯ ನಡೆಸಲಾಗಿದೆ ಅನ್ನುವಂತಹ ಕೇಸು ದಾಖಲಾಗಿದೆ. ಸ್ಯಾನಿಟರಿ ಪ್ಯಾಡ್ ಮೇಲೆ ರಾಹುಲ್ ಗಾಂಧಿ ಫೋಟೋ ಕಾಣಿಸ್ಕೊಳ್ತಾ ಇದೆ. ಈ ಫೋಟೋ ಏನ್ ಕಾಣಿಸ್ಕೊಳ್ತಾ ಇದೆ, ಇದು ಡೂಪ್ಲಿಕೇಟ್ ಫೋಟೋ, ಇದು ಬೇಕು ಅಂತಲೇ ಸೃಷ್ಟಿ ಮಾಡಿರೋದು ಅಂತ ಕೇಸ್ ದಾಖಲಾಗಿತ್ತು. ರತನ್ ರಂಜನ್ ಅರುಣ್ ಅನ್ನೋರ್ ಮೇಲೆ ಕೇಸ್ ದಾಖಲಾಗಿತ್ತು. ಬೆಂಗಳೂರಿನ ಹೈಗ್ರೌಂಡ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಎಕ್ಸ್ ಖಾತೆದಾರರಾಗಿರುವ ಬಿಹಾರಿ ಆರೋಪಿಗಳಿವರು ಚಿತ್ರವನ್ನ ಮಾರ್ಫ್ ಮಾಡಿ ಪ್ಯಾಡ್ ಮೇಲೆ ಹಾಕೊಂಡಿದ್ದಾರೆ. ಇದು ಮಾನಹಾನಿ, ಸ್ತ್ರೀ ದ್ವೇಷ ಪ್ರಕಟಣೆ ಮಾಡಿದ್ದಾರೆ ಅಂತ ದೂರು ದಾಖಲಾಗಿರೋದು. ಕಾಂಗ್ರೆಸ್ ಕಾರ್ಯಕರ್ತೆ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿರೋದು. ಈಗಾಗಲೇ ಸ್ಯಾನಿಟರಿ ಪ್ಯಾಡ್ ಮೇಲೆ ರಾಹುಲ್ ಗಾಂಧಿ ಅವರ ಫೋಟೋ ವೈರಲ್ ಆಗ್ತಾ ಇದೆ. ಹಾಗಾಗಿ ಸ್ಯಾನಿಟರಿ ಪ್ಯಾಡ್ ಮೇಲೆ ಬೇಕು ಅಂತಲೇ ನಕಲಿ ಮಾಡಿ ಫೋಟೋವನ್ನ ಅಂಟಿಸಲಾಗ್ತಾ ಇದೆ. ಹಾಗಾಗಿ ಬಿಹಾರದಲ್ಲಿ ಪಕ್ಷದ ಪ್ರಿಯದರ್ಶಿನಿ ಉಡಾನ್ ಯೋಜನೆ ಏನು ನೀಡಲಾಗ್ತಾ ಇದೆ, ಇದರ ಅಡಿಯಲ್ಲಿ ವಿತರಿಸಲಾಗಿದೆ ಅಂತ ಫೇಕ್ ಮಾಡಿಕೊಂಡು ತೋರಿಸಲಾಗ್ತಾ ಇದೆ. ಸ್ಯಾನಿಟರಿ ಪ್ಯಾಡ್ಗಳಲ್ಲಿ ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಮಾರ್ಫಿಂಗ್ ಹಾಗೆ ನಕಲಿ ಚಿತ್ರಗಳನ್ನು ಅಂಟಿಸಿ ಅದನ್ನು ವೈರಲ್ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಬ್ಬರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಾ ಇದೆ ಕೆಲವೊಂದಷ್ಟು ವಿಡಿಯೋಸ್ ಹಾಗೆ ಫೋಟೋಸ್. ಅಂದ್ರೆ ಸ್ಯಾನಿಟರಿ ಪ್ಯಾಡ್ನಲ್ಲಿ ಅವರ ಮುಖ ಚಿತ್ರ ಅಥವಾ ಭಾವಚಿತ್ರ ಕಾಣಿಸುವಂತೆ ಅಂಟಿಸಲಾಗಿರುವುದು. ಅಂದ್ರೆ ಅವರ ಮನಸ್ಥಿತಿ ಹೇಗಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ. ಕೆಲವೊಂದಷ್ಟು ಪ್ಯಾಡ್ನ ಮೇಲೆ ಪುರುಷ ಪ್ರಧಾನವಾದಂತಹ ಚಿತ್ರಗಳನ್ನ ಅಂಟಿಸಬಾರ್ದು ಅಂತ ನಾವು ಹೇಳೋದಕ್ಕೆ ಬರೋದಿಲ್ಲ. ಆದ್ರೆ ಪ್ಯಾಡ್ನ ಒಳಗಡೆ ಫೋಟೋ ಕೂಡ ನಕಲಾಗಿರುವಂತೆ ಅಥವಾ ಫೋಟೋ ಕಾಣಿಸ್ಕೊಳ್ಬೇಕು ಅದರ ಸ್ಯಾನಿಟರಿ ಪ್ಯಾಡ್ನ ಮೇಲ್ಗಡೆ, ಆ ರೀತಿಯಾದಂತಹ ದುಷ್ಕೃತ್ಯ ಯಾಕೆ ನಡೆಸಬೇಕು ನಮಗೂ ಕೂಡ ಗೊತ್ತಾಗ್ತಾ ಇಲ್ಲ. ಈ ಕುರಿತು ಕಾಂಗ್ರೆಸ್ ಕಾರ್ಯಕರ್ತೆ ಅಥವಾ ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ಶ್ರೀನಾಥೆ ಮಾಹಿತಿಯನ್ನ ನೀಡಿದ್ರು. ನಕಲಿ ವಿಡಿಯೋವನ್ನ ರಚನೆ ಮಾಡೋದಕ್ಕೆ ರಾಹುಲ್ ಗಾಂಧಿ ಅವರ ಚಿತ್ರವನ್ನ ಸೃಷ್ಟಿ ಯಾರು ಮಾಡಿದ್ದಾರೆ, ಅವರ ವಿರುದ್ಧವಾಗಿ ಎಫ್ಐಆರ್ ಕೂಡ ದಾಖಲು ಮಾಡಲಾಗಿದೆ ಅಂತ ವಿಚಾರವನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಈ ಒಂದು ಕೃತ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಇವರ ವಿರುದ್ಧ ಕೂಡ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಪದೇ ಪದೇ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಯಾವುದೇ ಟೀಮ್ನ ಲೀಡರ್ ಆಗಿರಲಿ, ಯಾವುದೇ ಪಕ್ಷದ ನಾಯಕರೇ ಆಗಿರಲಿ, ಸ್ಯಾನಿಟರಿ ಪ್ಯಾಡ್ ಅನ್ನ ಪ್ರಿಯದರ್ಶಿನಿ ಅನ್ನುವಂಥ ಯೋಜನೆ ಅಡಿಯಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಪ್ಯಾಡ್ನ ಮೇಲ್ಭಾಗದಲ್ಲಿ ಅಥವಾ ಆ ಕವರ್ ಏನಿರುತ್ತೆ ಅದ್ರ ಮೇಲೆ ಆ ಫೋಟೋ ಇತ್ತು. ಅದನ್ನು ಎಲ್ಲರೂ ಕೂಡ ಕೆಲವೊಂದಷ್ಟು ಚರ್ಚೆ ಕೂಡ ಅದು ಕಾರಣವಾಗಿತ್ತು. ಯಾಕೆ ಬೇಕು ಹೆಣ್ಣು ಮಕ್ಕಳು ಬಳಸುವಂತಹ ಸ್ಯಾನಿಟರಿ ಪ್ಯಾಡ್ನ ಮೇಲೆ ರಾಹುಲ್ ಗಾಂಧಿ ಅವರ ಫೋಟೋ ಅವಶ್ಯಕತೆ ಇತ್ತ ಅಂತ, ಯಾಕಿರಬಾರ್ದು? ಯಾಕಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ಯಾಡ್ ಮ್ಯಾನ್ ಅನ್ನುವಂಥ ಸಿನಿಮಾ ಬರುತ್ತೆ, ಅದರಲ್ಲೂ ಕೂಡ ಅಕ್ಷಯ್ ಕುಮಾರ್ ಅವರು ಹೀರೋ ಆಗಿ ನಟಿಸ್ತಾರೆ, ಅದೆಲ್ಲವೂ ಕೂಡ ಚರ್ಚೆಗಳಲ್ಲಿ ಒಂದು. ಆದ್ರೆ ಸ್ಯಾನಿಟರಿ ಪ್ಯಾಡ್ನ ಮೇಲ್ಭಾಗದಲ್ಲಿ ಏನಕ್ಕೆ ಡೂಪ್ಲಿಕೇಟ್ ಫೋಟೋಗಳನ್ನ ನಕಲು ಮಾಡಬೇಕಾಗಿತ್ತು? ಇದು ನಿಜಕ್ಕೂ ಕೂಡ ಹೀನ ಸ್ಥಿತಿ, ಬೇಕು ಅಂತಲೇ ಮಾಡಿರುವಂತಹ ಕುಕೃತ್ಯ. ಹಾಗಾಗಿ ಅವರ ಮೇಲೆ ಈಗಾಗಲೇ ದೂರನ್ನು ಕೂಡ ರಿಜಿಸ್ಟರ್ ಮಾಡಲಾಗಿದೆ. ಅಷ್ಟಕ್ಕೂ ಏನ್ ನಡೆದಿದೆ ಅದನ್ನ ವಿವರಣೆ ಕೊಡೋದಾದ್ರೆ, ಬಿಹಾರದಲ್ಲಿ ಕಾಂಗ್ರೆಸ್ ಮುಟ್ಟಿನ ನೈರ್ಮಲ್ಯದ ಬಗ್ಗೆ ಜನಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಮಹಿಳೆಯರಿಗೆ ಸ್ಯಾನಿಟರಿ ಪ್ಯಾಡ್ಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಮಹಿಳೆಯರಿಗೆ ವಿತರಣೆ ಮಾಡೋದಕ್ಕೆ ಉದ್ದೇಶ ಮಾಡಿರುವಂತಹ ಉಚಿತ ಸ್ಯಾನಿಟರಿ ಪ್ಯಾಡ್ಗಳಲ್ಲಿ ರಾಹುಲ್ ಗಾಂಧಿ ಅವರ ಫೋಟೋ ಇರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಕಾಂಗ್ರೆಸ್ ಮಹಿಳೆಯರ ಋತುಸ್ರಾವದ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ವಿಚಾರ. ಹೀಗಾಗಿ ಕೆಲವೊಂದಷ್ಟು ಆಕ್ರೋಶಕ್ಕೆ ಕಾರಣವಾಗ್ತಾ ಇರುವುದು.